ಪ್ರತಿಪಕ್ಷವರು ಮಾತಾಡುವಾಗ ಆಡಳಿತ ಪಕ್ಷದವರು ತಾವು ಮೈಂಡ್ ಸೆಟ್ ಮಾಡಿಕೊಳ್ಬೇಕು. ನೀವೇನೇ ಉತ್ತಮವಾದ ಕೆಲಸ ಮಾಡಿದ್ರು ಕೂಡ ನಿಮ್ಮನ್ನು ಅವರು ಮೆಚ್ಚಲಿಕ್ಕೆ ಅವರು ಬರುವುದಿಲ್ಲ, ಅದೇ ಹೋಗುವುದಿಲ್ಲ. ತೆಗೊಳ್ಳಿಕ್ಕೆ ಇವತ್ತು ಅಲ್ಲಿ ಬಂದು ಕೂತ್ಕೊಂಡಿರುವುದು ಅದಕ್ಕೆ ಆ ವಿಷಯ ಸಂಬಂಧಪಟ್ಟಾಗೆ. ಸೊ ವಿಚಾರ ಒಂದು ಸಂದರ್ಭದಲ್ಲಿ ನಮ್ಗೇನಾಗಿದೆ, ಇನ್ನು ಇವರು ಮಾತಾಡ್ಲಿಕ್ಕಿದೆ, ಈ ಕಡೆಯಿಂದ ಮಾತಾಡ್ಲಿಕ್ಕಿದೆ, ಅಲ್ಲಿ ಕೂಡ ಮಾತಾಡ್ಲಿಕ್ಕಿದೆ, ಇನ್ನು ಬಿಲ್ಲು ಪಾಸ್ ಆಗ್ಲಿಕ್ಕಿದೆ. ಅಂತಿಮವಾಗಿ ನಮ್ಗೆ ಇಲ್ಲ ಟೈಮ್ ಲಿಮಿಟ್ ಅಲ್ಲಿ ಏನಾದ್ರು ಹೋಗೋದಿದ್ದಲ್ಲಿ ನಮ್ಮ ಬಿಸ್ನೆಸ್ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಅವ್ರು ಆದಷ್ಟು ಬೇಗ ನಾವು ಮಾತಾಡ್ದೆಲ್ಲ ಮಾತಾಡಿ ಮುಗಿಸ್ಲಿ.
ನೀವು ನಿಮ್ ಪ್ರಾಬ್ಲಮ್ ಹೇಳಿದ್ರೆ
ಅವರು ಮಾತಾಡಿ ಮುಗಿಸಿದ ನಂತರ ನಿಮ್ಮವರು ಮಾತಾಡುವಾಗ ಅವ್ರಿಗೆ ಏನ್ ಮಾತಾಡಿದ್ರೆ ಕರೆಕ್ಟ್ ಆಗಿ ಕೌಂಟರ್ ಕೊಡಿ. ಆಗೇನಾಗ ಎಲ್ಲರಿಗೂ ಕೂಡ ಸರಕ ಕೇಳ್ತದೆ. ಈಗ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಕಡೆ 4-5 ಜನ ಮಾತಾಡ್ತೀರಿ, ನೀವು ಇಲ್ಲಿಂದ 5 ಜನದ್ದು ಮಾತಾಡ್ತೀರಿ, ಯಾರು ಯಾರು ಏನೇನ್ ಮಾತು ಬರೇ ಕೈ ಕಾಲಲ್ಲಿ ಆಕ್ಷನ್ ಒಂದು ಕಾಣೋದಲ್ಲದೆ ಬೇರೆ ಏನು ಗೊತ್ತಾಗ ಮತ್ತೆ ನಿಮ್ಗೆ ಸಮಾಧಾನ, ನಾನು ಎದ್ದು ಮಾತಾಡಿದೆ ಅಂತೇಳಿ ಮಾತಾಡೋದು ಯಾರು ಪೇಪರ್ ಬರುದೂ ಇಲ್ಲ, ಯಾರು ನೋಡುದೂ ಇಲ್ಲ, ಯಾರಿಗೇನು ಮಾತಾಡ ಗೊತ್ತೂ ಇಲ್ಲ, ನಿನ್ನೇನು ಮಾತಾಡಿದ್ರೆ ನಿಮ್ಗೆ ಇವತ್ತು ನೆನಪೂ ಇಲ್ಲ, ಮತ್ತೆ ಏನು ಪ್ರಯೋಜನ? ಅವರನ್ನು ಮಾತಾಡಿ ಆಗ್ಲಿ, ನೀವು ಪಾಯಿಂಟ್ ನೋಟ್ ಮಾಡಿ, ನೆಕ್ಸ್ಟ್ ಯಾರು ಮಾತಾಡಿದ್ರು ಈ ಕಡೆಯಿಂದ ಅದೇ ಕರೆಕ್ಟ್ ಆಗಿ ಉತ್ತರ ಕೊಡದ ಕೆಲಸ ತಾವು ಮಾಡಿ, ಆಗ ಎಲ್ಲರಿಗೂ ಒಂದು ಪ್ರಯೋಜನ ಆಗ್ತದೆ. ಆದಷ್ಟು ಬೇಗನೆ ನಿಮ್ಮ ಮಾತನ್ನು ಮುಗಿಸಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಾನ್ ಮುಗಿಸ ನೀವೇ ಬಿಡಂಗಿಲ್ಲ, ನನಗೆ ಮುಗಿಸ್ದೆ.
ಇಲ್ಲ ಇಲ್ಲ, ಮತ್ತೆ ಮಾತಾಡಿ, ಮತ್ತೆ ಮತ್ತೆ ಚರ್ಚೆ ಬೇಡ ಹರೀಶ್, ಮತ್ತೆ ಚರ್ಚೆ ಬೇಡ, ಅದೇ ಪ್ರಾಬ್ಲಮ್ ಅಲ್ಲ, ಬೇಡ.
ಅಲ್ಲ, ಏನ ಸನ್ಮಾನ್ಯ ಅಲ್ಲಲ್ಲ, ಒಂದ್ ನಿಮಿಷ, ಒಂದೇ ನಿಮಿಷ ಮುಗಿಸ್ತೀನಿ.
ಅಲ್ಲ ಅಲ್ಲ ಅಲ್ಲ, ಬೇಡ, ಒಂದೇ ಒಳಗೆ ಒಂದು ಮಾತಾಡಿ ಮಾತಾಡ್ತೇನೆ ಈಗ.
ಅಲ್ಲ, ಒಂದೇ ನಿಮಿಷ ನೋಡಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇದೊಂದು ಒಳ್ಳೆಯ ವಿಷಯ, ಒಂದು ಒಳ್ಳೆಯ ವಿಷಯ ಸದನದಲ್ಲಿ ಚರ್ಚೆ ಆಗಿದೆ.
ಅಲ್ಲ, ಈ ಸಬ್ಜೆಕ್ಟ್ ಬೇಡ ನೋಡಿ, ಮತ್ತೆ ಸುನಿಲ್ ಮಾತಾಡಿ, ಸುನಿಲ್ ಅವರೇ ಮಾತಾಡಿ.
ಈ ರಾಜ್ಯದ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಅವರು ಸಮರ್ಥಿಸಿದ್ರೆ ನಮ್ಮ ವಿಪಕ್ಷ ನಾಯಕರು ಅದು ಕಾನೂನು ಪ್ರಕಾರ ನಿಮ್ಮ ಬರ್ತದೆ ಅಂತ ಹೇಳ್ತದೆ.
ಮತ್ತೆ ನೀವು ನಿಮ್ಮ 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 ಟೀಕೆಯಲ್ಲಿ ಕೂಡ ಸ್ವಲ್ಪ ಸೌಂದರ್ಯ ಇರಲಿ. ಅವ್ರು ನಿಮ್ಮ ಟೀಕೆ ಇಮಿಡಿಯೇಟ್ ಎತ್ತಾಗ ಮಾಡಬೇಡಿ. ಯಾಕೆ ಅವ್ರು ಮಾತಾಡ್ತಾರೆ ಈಗ, ಮಾತಾಡ್ಲಿ, ಅವ್ರು ಮಾತಾಡ್ತಾರೆ,
ಈ ದೃಷ್ಟಿಯಿಂದ ನೀವೊಂದು ರೂಲಿಂಗ್ ಕೊಡಿ, ಒಂದು ಇತಿಹಾಸ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ,
ಸೃಷ್ಟಿಯಾಗಲಿ, ನಿಮ್ ಪೀಠದಿಂದ ಒಂದು ಇತಿಹಾಸ
ನಾನು
ಆಯ್ತು, ಮಾತಾಡ್ತೇನೆ ಈಗ.
ಸೃಷ್ಟಿಯಾಗಲಿ, ಒಂದು ರೂಲಿಂಗ್ ಬರ್ಲಿ.
ಮಾನ್ಯ ಅಧ್ಯಕ್ಷರೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.